ಬೀದರ್‌ನಲ್ಲಿ ಒಂದು ಭವ್ಯ ವಿದ್ಯಾಲಯ ಇದೆ. ಆ ವಿದ್ಯಾಲಯವನ್ನು ಕಟ್ಟಿಸಿದ ವ್ಯಕ್ತಿಯನ್ನ ಇದೇ ಬೀದರ್‌ನಲ್ಲಿ ಯಾವುದೇ ತನಿಖೆ ಇಲ್ಲದೆ ಶಿರಚ್ಛೇದ ಮಾಡಲಾಯಿತು. ಯುದ್ಧದಲ್ಲಿ ಸೋಲಿಸಲಾಗದ ಒಬ್ಬ ವಜೀರ್ ಅಧಿಕಾರದ ಆಟದಲ್ಲಿ ಒಂದು ಸುಳ್ಳು ಪತ್ರಕ್ಕೆ ಬಲಿಯಾದ. ಅವನ ಹೆಸರು mahmud Gawan. ಬೀದರ್ ಅಂದ್ರೆ ನಮಗೆ ಸಾಮಾನ್ಯವಾಗಿ ಕೋಟೆ, ಯುದ್ಧಗಳು ಮತ್ತು ಸುಲ್ತಾನರ ಕಥೆಗಳೇ ನೆನಪಾಗ್ತವೆ. ಆದರೆ ಈ ನಗರದ ಇತಿಹಾಸವನ್ನ ಆಳವಾಗಿ ನೋಡಿದರೆ ಈ ಗೋಡೆಗಳ ಹಿಂದೆ ಕೇವಲ ಕತ್ತಿ ಗುರಾಣಿ ಕಥೆಗಳಲ್ಲ, ಅರಿವು ಮತ್ತು ಜ್ಞಾನದ ಒಂದು ಸಂಪೂರ್ಣ ಜಗತ್ತೇ ಅಲ್ಲಿ ಅಡಗಿದೆ. ಒಂದು ಕಾಲದಲ್ಲಿ ಬೀದರ್ ಕೇವಲ bahmani ಸಾಮ್ರಾಜ್ಯದ ರಾಜಧಾನಿ ಆಗಿರಲಿಲ್ಲ, ಅದು ಜ್ಞಾನದ ರಾಜಧಾನಿಯೂ ಆಗಿತ್ತು. ಹದಿನೈದನೇ ಶತಮಾನದಲ್ಲಿ ಯುರೋಪಿನ ಬಹುಪಾಲು ಪ್ರದೇಶಗಳು ಇನ್ನೂ ಅಂಧಕಾರದ ಯುಗದಲ್ಲಿದ್ದ ಸಮಯದಲ್ಲಿ ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಾಕೇಂದ್ರ ಸ್ಥಾಪನೆಯಾಗಿತ್ತು ಅಂದ್ರೆ ನೀವು ನಂಬಲೇಬೇಕು. ಈ ಮಹತ್ವದ ವಿದ್ಯಾಲಯದ ಹಿಂದೆ ನಿಂತ ವ್ಯಕ್ತಿ ಯಾವ ರಾಜನೂ ಅಲ್ಲ, ಅವನು ಸುಲ್ತಾನನ ಕಿರೀಟ ಧರಿಸಿಲ್ಲ. ಆದರೆ ಅವರ ದೃಷ್ಟಿ ಮತ್ತು ಬುದ್ಧಿ ಒಂದು ಸಾಮ್ರಾಜ್ಯಕ್ಕೆ ದಿಕ್ಕು ನೀಡಿತು. ಮಹಮೂದ್ ಗವಾನ್ ಭಾರತದ ಮಧ್ಯಕಾಲೀನ ಇತಿಹಾಸದಲ್ಲಿ ಕೇಳಿಬರುವ ಅತಿ ದೊಡ್ಡ ಹೆಸರು. ಬೀದರ್ನಲ್ಲಿರುವ ಈ ಮದ್ರಾಸ ಹಿಂದಿರುವ ನಿಜವಾದ ಶಕ್ತಿ ಇವರೇ. ದೂರದ ಇರಾನ್ನಿಂದ ಬೀದರ್ವರೆಗಿನ ಅವರ ಪಯಣ ಒಂದು ರೋಚಕ ಕತೆ. ಮಹಮೂದ್ ಗವಾನ್ ಮತ್ತು ಅವರು ಕಟ್ಟಿದ ಮದ್ರಾಸ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಾವಿರದ ನಾಲ್ಕುನೂರ ಹನ್ನೊಂದರಲ್ಲಿ ಪರ್ಷಿಯಾ ಅಂದ್ರೆ ಇಂದಿನ ಇರಾನ್ನ ಗಿಲಾನ್ ಪ್ರದೇಶದಲ್ಲಿ ಮಹಮ್ಮದ್ ಗವಾನ್ ಜನಿಸಿದರು. ಬಾಲ್ಯದಿಂದಲೇ ಅವರಿಗೆ ಜ್ಞಾನಾಸಕ್ತಿ ಅಪಾರವಾಗಿತ್ತು. ಅವರು ಕೈರೋದಲ್ಲಿ ಉನ್ನತ ಶಿಕ್ಷಣ ಪಡೆದರು. ಅವರ ಗುರಿ ಕೇವಲ ಪಂಡಿತನಾಗುವುದಲ್ಲ, ಪಡೆದ ಜ್ಞಾನವನ್ನ ಸಮಾಜ ಮತ್ತು ಆಡಳಿತ ಸುಧಾರಣೆಗೆ ಬಳಸುವುದೇ ಅವರ ಜೀವನದ ಧ್ಯೇಯವಾಗಿತ್ತು. ರಾಜಕೀಯ ಕಾರಣಗಳಿಂದಾಗಿ ತಮ್ಮ ಸಹೋದರರೊಂದಿಗೆ ಪರ್ಷಿಯಾವನ್ನು ತೊರೆದು ದೀರ್ಘ ಪ್ರಯಾಣ ಆರಂಭಿಸಿದರು. ಈ ಪ್ರಯಾಣವೇ ಅವರನ್ನ ಇತಿಹಾಸದ ದಿಕ್ಕನ್ನೇ ಬದಲಿಸುವ ವ್ಯಕ್ತಿಯನ್ನಾಗಿ ರೂಪಿಸಿತು. ಸಾವಿರದ ನಾಲ್ಕುನೂರ ಐವತ್ತ್ ಮೂರರಲ್ಲಿ ದಾಬೋಳ್ ಬಂದರು ಮೂಲಕ ಭಾರತಕ್ಕೆ ಬಂದ ಗವಾನ್ ಮೊದಲಿಗೆ ಕುದುರೆ ವ್ಯಾಪಾರಿಯಾಗಿ ದಕ್ಕನ್ ಪ್ರವೇಶ ಮಾಡಿದರು. ಆದರೆ ಕೆಲವು ಉಲ್ಲೇಖಗಳ ಪ್ರಕಾರ ಸಾವಿರದ ನಾಲ್ಕುನೂರ ನಲವತ್ತೇಳರಲ್ಲಿ ಅವರು ಬೀದರ್ಗೆ ವರ್ತಕನಾಗಿ ಭೇಟಿ ನೀಡಿ ಸೇವೆಗೆ ಸೇರಿದ್ದರು. ಬೀದರ್ ಅರಮನೆಗೆ ಪರಿಚಯವಾದ ನಂತರ ತಮ್ಮ ಪಾಂಡಿತ್ಯ, ಪ್ರಾಮಾಣಿಕತೆ ಮತ್ತು ಆಡಳಿತ ಸಾಮರ್ಥ್ಯದ ಮೂಲಕ ಅವರು ಸುಲ್ತಾನರ ಸಂಪೂರ್ಣ ವಿಶ್ವಾಸವನ್ನ ಗಳಿಸಿದರು. ಈ ಸಮಯದಲ್ಲಿ bahmani ಸಾಮ್ರಾಜ್ಯ ವಿಸ್ತಾರವಾಗಿದ್ದರೂ ಒಳಗಿನ ಆಡಳಿತಾತ್ಮಕ ಗಲಾಟೆಗಳು ಮತ್ತು ಅಧಿಕಾರದ ಸಂಘರ್ಷಗಳು ರಾಜ್ಯವನ್ನ ಅಸ್ಥಿರಗೊಳಿಸಿದ್ದವು. ಗವಾನ್ ಅವರ ಶಿಸ್ತಿನ ಆಡಳಿತ, ತೀಕ್ಷ್ಣ ಬುದ್ಧಿವಂತಿಕೆ ಮತ್ತು ರಾಜತಾಂತ್ರಿಕ ಕೌಶಲ್ಯ ದರ್ಬಾರದ ಉನ್ನತ ಅಧಿಕಾರಿಗಳ ಗಮನ ಸೆಳೆಯಿತು. ಅಲ್ಲಾವುದ್ದೀನ್ ಅಹಮದ್ ಶಾ, ಹುಮಾಯೂನ್ ಶಾ, ಮೂರನೇ ಮೊಹಮ್ಮದ್ ಶಾ ಕಾಲದಲ್ಲಿ ಅವರು ರಾಜಕೀಯವಾಗಿ ಅತ್ಯಂತ ಪ್ರಭಾವಿ ವ್ಯಕ್ತಿಯಾಗಿದ್ದರು. ಸಾವಿರದ ನಾಲ್ಕುನೂರ ಅರವತ್ತಾರರಲ್ಲಿ ಅವರು ವಜೀರ್ ಅಂದರೆ ಪ್ರಧಾನಮಂತ್ರಿ ಹುದ್ದೆಗೆ ನೇಮಕಗೊಂಡರು. ಗವಾನ್ ಅಪರೂಪದ ರಾಜಕಾರಣಿ ಮಾತ್ರವಲ್ಲ, ಅವರು ತತ್ವಜ್ಞಾನಿ, ಗಣಿತ ತಜ್ಞ, ಖಗೋಳಶಾಸ್ತ್ರಜ್ಞ, ರಾಜತಾಂತ್ರಿಕ ಮತ್ತು ಶಿಕ್ಷಣ ಪ್ರೇಮಿಯೂ ಆಗಿದ್ದರು. ಪಾರಸಿ ಮತ್ತು ಅರಬ್ಬಿ ಭಾಷೆಗಳ ಮೇಲೆ ಸಂಪೂರ್ಣ ಪಾಂಡಿತ್ಯ ಹೊಂದಿದ್ದ ಅವರು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನಗಳಲ್ಲಿ ಆಳವಾದ ಆಸಕ್ತಿ ಹೊಂದಿದ್ದರು. bahmani ಸಾಮ್ರಾಜ್ಯದ ಇತಿಹಾಸದಲ್ಲಿ ಮಹಮೂದ್ ಗವಾನ್ ಎಂಬ ಹೆಸರು ಕೇವಲ ಒಬ್ಬ ವಜೀರನ ಹೆಸರಲ್ಲ, ಅದು ಶಿಸ್ತು, ಜ್ಞಾನ ಮತ್ತು ನ್ಯಾಯಾಧಾರಿತ ಆಡಳಿತದ ಸಂಕೇತವಾಗಿತ್ತು. ಅಧಿಕಾರಕ್ಕೆ ಬಂದ ನಂತರ ಗವಾನ್ bahmani ಆಡಳಿತದಲ್ಲಿ ಮೂಲಭೂತ ಬದಲಾವಣೆಗಳನ್ನು ತಂದರು. ಜಾಗೀರ್ ವ್ಯವಸ್ಥೆಯನ್ನು ಪುನರ್ ಸಂಘಟಿಸಿ ಭ್ರಷ್ಟ ಅಮೀರ್ಗಳ ಶಕ್ತಿಯನ್ನ ಕಡಿತಗೊಳಿಸಿದರು. ತೆರಿಗೆ ಸಂಗ್ರಹಣೆಯನ್ನ ಕೇಂದ್ರೀಕೃತ ಮಾಡಿ ಸುಲ್ತಾನನ ನಿಯಂತ್ರಣವನ್ನ ಬಲಪಡಿಸಿದರು. ಈ ಸುಧಾರಣೆಗಳು ಸಾಮಾನ್ಯ ಜನರಿಗೆ ಆಶೀರ್ವಾದವಾದರೂ ದಖನ್ ಮೂಲದ ಪ್ರಭಾವಿ ಅಮೀರ್ಗಳಿಗೆ ಇದು ಅವಮಾನವಾಗಿ ಕಂಡಿತು. ಅವರಿಗೆ ಗವಾನ್ ಒಬ್ಬ ವಿದೇಶಿ ಪರ್ಷಿಯನ್, ತಮ್ಮ ಪರಂಪರೆಯ ಅಧಿಕಾರಕ್ಕೆ ಸವಾಲು ಹಾಕಿದವನು ಎಂಬ ಭಾವನೆ ಬೆಳೆಯತೊಡಗಿತು. ಇವೆಲ್ಲದರ ನಡುವೆಯೇ ಸಾವಿರದ ನಾಲ್ಕುನೂರ ಎಪ್ಪತ್ತೆರಡರಲ್ಲಿ ಮಹಮೂದ್ ಗವಾನ್ ಬೀದರ್ನಲ್ಲಿ ಭವ್ಯ ಸುಂದರವಾದ ಮದರಸವನ್ನ ನಿರ್ಮಿಸಿದರು. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿರುವ ಈ ಮದರಸ ಕೇವಲ ಕಟ್ಟಡವಲ್ಲ, ಅದು ಚಿಂತನೆಗೆ ರೂಪ ಕೊಟ್ಟ ಜ್ಞಾನ ವಾಸ್ತುಶಿಲ್ಪ. ಮೂರು ಮಹಡಿಗಳ ಈ ಸಂಕೀರ್ಣದಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕೆಳ ಮಹಡಿಯಲ್ಲಿ ತರಗತಿ ಕೋಣೆಗಳು, ಉಪನ್ಯಾಸ ಸಭಾಂಗಣಗಳು ಮತ್ತು ಚರ್ಚಾ ಮಂದಿರಗಳು ಇದ್ದವು. ಮಧ್ಯದ ಮಹಡಿಯಲ್ಲಿ ಬೃಹತ್ ಗ್ರಂಥಾಲಯವಿದ್ದು ದೂರ ದೇಶಗಳಿಂದ ತರಿಸಿದ ಅಮೂಲ್ಯ ಗ್ರಂಥಗಳು, ಹಸ್ತಪ್ರತಿಗಳ ಭಂಡಾರ ಅಲ್ಲಿ ಸಂಗ್ರಹವಾಗಿತ್ತು. ಮೇಲ್ಮಹಡಿಯಲ್ಲಿ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರ ವಸತಿ ವ್ಯವಸ್ಥೆ ಇತ್ತು. ಮಧ್ಯಭಾಗದ ತೆರೆದ ಆವರಣ ಬೆಳಕು ಮತ್ತು ಗಾಳಿಗೆ ಅವಕಾಶ ನೀಡ್ತಾ ಇತ್ತು. ಮಸೀದಿಯು ಈ ಸಂಕೀರ್ಣದ ಅವಿಭಾಜ್ಯ ಅಂಗವಾಗಿತ್ತು. ಈ ಮದರಸದ ಆತ್ಮ ಅದರ ಗ್ರಂಥಾಲಯ. ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರ, ತತ್ವಶಾಸ್ತ್ರ ಸೇರಿದಂತೆ ವಿವಿಧ ವಿಷಯಗಳಿಗೆ ಸಂಬಂಧಿಸಿದ ಮೂರು ಸಾವಿರ ಹೆಚ್ಚು ಅಮೂಲ್ಯ ಗ್ರಂಥಗಳು ಇಲ್ಲಿ ಸಂಗ್ರಹವಾಗಿದ್ದವು. ಇಂದು ಅವುಗಳಲ್ಲಿ ಬಹುತೇಕ ನಾಶವಾಗಿವೆ. ಕೆಲವು ಹಸ್ತಪ್ರತಿಗಳು ಮಾತ್ರ ವಿದೇಶಿ ಮ್ಯೂಸಿಯಂಗಳಲ್ಲಿ ಉಳಿದಿವೆ. ಇದು ಬೀದರ್ ಅನುಭವಿಸಿದ ಅತಿ ದೊಡ್ಡ ಬೌದ್ಧಿಕ ನಷ್ಟ. ಪಠ್ಯಕ್ರಮವೇ ಈ ಮದರಸವನ್ನ ವಿಭಿನ್ನಗೊಳಿಸಿತು. ಧರ್ಮಶಾಸ್ತ್ರದ ಜೊತೆಗೆ ಗಣಿತ, ಖಗೋಳಶಾಸ್ತ್ರ, ತರ್ಕ, ತತ್ವಶಾಸ್ತ್ರ, ವೈದ್ಯಕೀಯದ ಮೂಲಭೂತ ಜ್ಞಾನ, ಇತಿಹಾಸ ಹಾಗೂ ಅರಬ್ಬಿ ಮತ್ತು ಫಾರಸಿ ಭಾಷೆಗಳು ಇಲ್ಲಿ ಬೋಧಿಸಲ್ಪಡುತ್ತಿದ್ದವು. ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ವಸತಿ ಮತ್ತು ಆಹಾರವನ್ನ ಒದಗಿಸಲಾಗ್ತಾ ಇತ್ತು. ಒಂದೇ ಸಮಯದಲ್ಲಿ ನೂರಾರು ವಿದ್ಯಾರ್ಥಿಗಳು, ಕೆಲ ಕಾಲದಲ್ಲಿ ಸಾವಿರದ ಸಮೀಪ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ರು. ಇದು ಸಂಪೂರ್ಣವಾಗಿ ರಾಜ್ಯ ಪೋಷಿತ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯದಂತಿತ್ತು. ಪರ್ಷಿಯಾ, ಮಧ್ಯ ಏಷ್ಯಾ, ಅರಬ್ ಪ್ರದೇಶ ಮತ್ತು ಭಾರತದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಹಾಗೂ ವಿದ್ವಾಂಸರು ಬೀದರ್ಗೆ ಆಗಮಿಸುತ್ತಿದ್ದರು. ಈ ಮದರಸ ದಕ್ಷಿಣ ಭಾರತವನ್ನ ಜಾಗತಿಕ ಜ್ಞಾನ ಜಾಲಕ್ಕೆ ಜೋಡಿಸಿದ ಸೇತುವೆಯಾಗಿತ್ತು. ಗವಾನ್ ಅನೇಕ ಮಧ್ಯಪ್ರಾಚ್ಯ ದೇಶಗಳಿಂದ ಪಂಡಿತರನ್ನ ಮತ್ತು ಸೂಫಿ ಚಿಂತಕರನ್ನ ಕರೆಸಿ ಬೋಧನೆಗೆ ಅವಕಾಶ ಮಾಡಿಕೊಟ್ಟರು. ಖಾನ್ಕಾಗಳು ಕೇವಲ ಆತ್ಮ ಸಾಧನೆಗೆ ಸೀಮಿತವಾಗಬಾರದು, ಜ್ಞಾನ ಅನ್ವೇಷಣೆಯಲ್ಲೂ ಪಾಲ್ಗೊಳ್ಳಬೇಕು ಎಂಬುದು ಅವರ ದೃಢ ನಂಬಿಕೆಯಾಗಿತ್ತು. ಪರ್ಷಿಯಾದ ಸೂಫಿ ಸಂತ ಮೌಲಾನಾ ಜಾಮಿ ತಮ್ಮ ಕೃತಿಯೊಂದನ್ನ ಈ ಮದರಸ ಗ್ರಂಥಾಲಯಕ್ಕೆ ಕಳುಹಿಸಿದ್ದರು. ಸದರುದ್ದೀನ್ ರವಾಸಿ, ಜಲಾಲುದ್ದೀನ್ ಅದ್ಬವಾನಿ, ಸೈಯದ್ ಇಬ್ರಾಹಿಂ, ಮೌಲಾನಾ ಖಲೀಲುಲ್ಲಾ, ಖಾಜಾ ಉಬೇದುಲ್ಲಾ ಮುಂತಾದ ಅನೇಕ ವಿದ್ವಾಂಸರು ಇಲ್ಲಿಗೆ ಆಗಮಿಸಿದರು. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಕೇವಲ ಪಂಡಿತರಾಗುವುದರಲ್ಲಿ ಮಾತ್ರ ನಿಲ್ಲಲಿಲ್ಲ. ಅವರು ಆಡಳಿತಗಾರರು, ರಾಜತಾಂತ್ರಿಕರು ಮತ್ತು ಶಿಕ್ಷಕರಾಗಿ ಸಮಾಜದ ದಿಕ್ಕನ್ನೇ ಬದಲಿಸಿದರು. ಗವಾನ್ ಸ್ವತಃ ವೈರಾಗ್ಯಮಯ ಜೀವನ ನಡೆಸಿದರು. ಸುಲ್ತಾನರಿಂದ ದೊರಕಿದ ಸಂಪತ್ತು ಮತ್ತು ಬಿರುದುಗಳನ್ನು ಬಡವರಿಗೆ ಮತ್ತು ಸೂಫಿ ಆಶ್ರಮಗಳಿಗೆ ದಾನ ಮಾಡ್ತಾ ಇದ್ರು. ಆದರೆ ಇದೇ ಗುಣವು ಅವರನ್ನ ಅರಮನೆ ಒಳಗಿನ ಶತ್ರುಗಳ ದೃಷ್ಟಿಯಲ್ಲಿ ಅಪಾಯಕಾರಿ ವ್ಯಕ್ತಿಯನ್ನಾಗಿ ಮಾಡಿತ್ತು. ಅಸೂಯೆಯಿಂದ ಕೆಲ ಅಮೀರ್ಗಳು ಮತ್ತು ಸೇನಾಧಿಕಾರಿಗಳು ಭೀಕರ ಷಡ್ಯಂತ್ರವನ್ನ ರೂಪಿಸಿದರು. ಯುದ್ಧದಲ್ಲಿ ಗವಾನ್ನನ್ನ ಸೋಲಿಸಲು ಸಾಧ್ಯವಿಲ್ಲ ಎಂಬುದನ್ನ ಅವರು ಅರಿತಿದ್ದರು. ಹೀಗಾಗಿ ರಾಜಕೀಯದ ಅತ್ಯಂತ ಅಪಾಯಕಾರಿ ಅಸ್ತ್ರವನ್ನು ಬಳಸಿದರು, ಅದೇ ಸುಳ್ಳು. ವಿಜಯನಗರದ ರಾಜನಿಗೆ ಮಹಮೂದ್ ಗವಾನ ಬರೆದಂತೆ ತೋರಿಸಿದ ನಕಲಿ ಪತ್ರವೊಂದನ್ನ ರಚಿಸಲಾಯಿತು. ಅದರಲ್ಲಿ ಮಹಮೂದ್ ಗವಾನ್ bahmani ಸಾಮ್ರಾಜ್ಯವನ್ನ ಒಳಗಿನಿಂದ ದುರ್ಬಲಗೊಳಿಸುತ್ತಿದ್ದಾನೆ ಎಂಬ ಅರ್ಥದ ಸಾಲುಗಳನ್ನ ಸೇರಿಸಲಾಯಿತು. ಗವಾನನ ಪರ್ಷಿಯನ್ ಬರವಣಿಗೆಯ ಶೈಲಿ ಮತ್ತು ನಕಲಿ ಮುದ್ರೆ ಎಲ್ಲವೂ ನಿಜದಂತೆ ತೋರಿಸುವಂತೆ ಮಾಡಲಾಯಿತು. ಯುವ ಸುಲ್ತಾನ ಮೂರನೇ ಮಹಮ್ಮದ್ ಶಾ ಈಗಾಗಲೇ ಅನುಮಾನಗಳ ಗೊಂದಲದಲ್ಲಿದ್ದ. ಷಡ್ಯಂತ್ರಕಾರರು ಆ ಅನುಮಾನಕ್ಕೆ ವಿಷ ತುಂಬಿದರು. ಗವಾನ್ ತನ್ನ ಜೀವಮಾನ ಪೂರ್ತಿ ಮಾಡಿದ ಸೇವೆಯನ್ನ ಸಾಕ್ಷಿಯಾಗಿ ಮುಂದಿಟ್ಟರೂ ರಾಜಕೀಯದ ಅಂಧಕೋಪದಲ್ಲಿ ಸತ್ಯಕ್ಕೆ ಸ್ಥಾನ ಇರಲಿಲ್ಲ. ಯಾವುದೇ ಸೂಕ್ತ ತನಿಖೆಯಿಲ್ಲದೆ ಸಾವಿರದ ನಾಲ್ಕುನೂರ ಎಂಬತ್ತೊಂದರ ಏಪ್ರಿಲ್ ಐದರಂದು ಮಹಮ್ಮದ್ ಗವಾನ್ ಅವರನ್ನ ಬೀದರ್ನಲ್ಲಿ ಶಿರಚ್ಛೇದ ಮಾಡಲಾಯಿತು. ನಂತರ ಸತ್ಯ ತಿಳಿದಾಗ ಸುಲ್ತಾನ್ ಪಶ್ಚಾತ್ತಾಪದಿಂದ ಒಳಗಿನಿಂದಲೇ ಕುಸಿದು ಹೋದ. ಒಂದು ವರ್ಷದೊಳಗೆ ಅವನೂ ಸಾವನ್ನಪ್ಪಿದ. ಆ ಕ್ಷಣ ಕೇವಲ ಒಬ್ಬ ವಜೀರ್ನ ಅಂತ್ಯವಾಗಿರಲಿಲ್ಲ, ಅದು bahmani ಸಾಮ್ರಾಜ್ಯದ ಅಂತ್ಯದ ಆರಂಭವಾಗಿತ್ತು. ಗವಾನ್ ಅವರ ಮರಣದ ನಂತರ ಮದ್ರಸಾ ನಿಧಾನವಾಗಿ ತನ್ನ ಪ್ರಭೆಯನ್ನ ಕಳೆದುಕೊಂಡಿತ್ತು. ರಾಜಕೀಯ ಅಸ್ಥಿರತೆ ಜ್ಞಾನ ಕೇಂದ್ರವನ್ನ ಮೌನಗೊಳಿಸಿತು. ಕೊನೆಗೆ ಹದಿನೇಳನೇ ಶತಮಾನದ ಅಂತ್ಯದಲ್ಲಿ ಔರಂಗಜೇಬನ ಆಕ್ರಮಣಗಳ ನಂತರ ಇದು ಶಿಥಿಲಾವಸ್ಥೆಗೆ ತಲುಪಿತು. ಈ ಮದರಸ ಕೇವಲ ಕಲ್ಲು ಸಿಮೆಂಟ್ ಕಟ್ಟಡವಲ್ಲ, ಇದು ಜ್ಞಾನದ ಶಕ್ತಿ, ನೈತಿಕ ರಾಜಕಾರಣ ಮತ್ತು ದೂರದೃಷ್ಟಿಯ ಆಡಳಿತಕ್ಕೆ ಹಾಕಿದ ಶಾಶ್ವತ ಗುರುತು. ರಾಜಕೀಯ ಷಡ್ಯಂತ್ರಗಳಲ್ಲಿ ಒಬ್ಬ ವ್ಯಕ್ತಿ ಸೋತರೂ ಅವನ ಆಲೋಚನೆಗಳು ಸೋಲಲಿಲ್ಲ ಎಂಬುದಕ್ಕೆ ಇದು ಸಾಕ್ಷಿ. ಶಸ್ತ್ರಾಸ್ತ್ರಗಳಿಲ್ಲದೆ, ಯುದ್ಧವಿಲ್ಲದೆ ಕೇವಲ ಶಿಕ್ಷಣದ ಮೂಲಕ ಒಂದು ಸಾಮ್ರಾಜ್ಯದ ದಿಕ್ಕು ಬದಲಿಸಬಹುದು ಎಂಬ ಸಂದೇಶವನ್ನ ಈ ಮದರಸ ಇಂದಿಗೂ ಮೌನವಾಗಿ ಸಾರುತ್ತಿದೆ. ಮಹಮೂದ್ ಗವಾನ್ ಇಂದು ಇಲ್ಲ, ಆದರೆ ಅವರ ದೂರದೃಷ್ಟಿ ಈ ಮದರಸದ ಗೋಡೆಗಳ ನಡುವೆ ಜೀವಂತವಾಗಿದೆ.